ಚನ್ನಬಸವ ಜಕ್ಕಿನ್ ಅಂತ ಕನ್ನಡ ಸೇನೆ ಕರ್ನಾಟಕ ಉತ್ತರ ಕರ್ನಾಟಕ ಅಧ್ಯಕ್ಷರು ಮತ್ತು ಕೊಪ್ಪಳ ಜಿಲ್ಲಾಧ್ಯಕ್ಷರು. ನಮ್ಮ ರಾಜ್ಯಾಧ್ಯಕ್ಷರಾದ ಕರುನಾಡ ಕಾಯಕ ಕರ್ತೃ ಶ್ರೀ ಕೆ ಆರ್ ಕುಮಾರ್ ಅಣ್ಣವರು ಸುಮಾರು ಒಂದು ಮೂವತ್ತೈದು ಮೂವತ್ತಾರು ವರ್ಷದಿಂದ ಕರ್ನಾಟಕದಲ್ಲಿ ಪ್ರಥಮ ಸಂಘಟನೆ, ಕನ್ನಡ ಪರ ಸಂಘಟನೆಗೆ ಜೀವ ಕೊಟ್ಟಂಥ ಸಂಘಟನೆ ಅಂದರೆ ಕನ್ನಡ ಸೇನೆ. ಕನ್ನಡ ಸೇನೆ ಹೋರಾಟವು ನಮ್ಮ ರಾಜ್ಯಾಧ್ಯಕ್ಷರು ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಮುನ್ನೂರ ಎಪ್ಪತ್ತೊಂದನೇ ವಿಧಿ ಆ, ವಿಧಿಗಾಗಿ ಒಂದು ಹೋರಾಟವನ್ನು ದೆಹಲಿಯ ಜಂತರ್ ಮಂತರ್ನಲ್ಲಿ ಹೋರಾಟ ಮಾಡಿದ್ದಾರೆ. ಈ ಭಾಗಕ್ಕೆ ಒಂದು ಒಳ್ಳೆಯ ಮಹದಾಯಿ ಯೋಜನೆ ಆಗಿರ್ಬೋದು ಮತ್ತು ಇನ್ನಿತರ ಎಲ್ಲ ಕ ಒಂದು ಆ, ಮ- ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ದಾರೆ. ಕೆ ಆರ್ ಕುಮಾರ್ ಅವರು ಕನ್ನಡ ಸೇನೆಯನ್ನು ಇಡೀ ಕರ್ನಾಟಕದಲ್ಲೇ ಆ, ಒಂದು ಅತ್ಯುತ್ತಮ ಒಂದು ಸಂಘಟನೆಯನ್ನು ಮಾಡಿ, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಮ್ಮ ಸಂಘಟನೆಯ ಏನು ಹೋರಾಟ ಇರ್ತದೆ, ಆ ಹೋರಾಟಕ್ಕೆ ಜಯ ಸಿಗುವಲ್ಲಿವರೆಗೂ ಹೋರಾಟ ಮಾಡ್ತಾನೆ ಬಂದಿದೆ. ನೆಲ, ಜಲ, ಭಾಷೆ ಅಂತ ವಿಷಯ ಬಂದಾಗ ರೋಡಿ ರಸ್ತೆಗೆ ಇಳಿತಕ್ಕಂಥ ಒಂದು ಸಂಘಟನೆ ಅಂದರೆ ಕನ್ನಡ ಸೇನೆ ಕರ್ನಾಟಕ.